ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat, ಅಂದರೆ ಸಿಂಗಲ್ ಬೆಡ್ರೂಮ್. ಫ್ರೆಂಡ್, ಇದು ಏನು ರಾಜ್ಯ ಸರ್ಕಾರ ಆ, ಬಡವರಿಗೆ ಅಂತ one B H K flat ಏನು ರೆಡಿ ಮಾಡ್ತಾ ಇದೆ ನಮ್ಮ ಬೆಂಗಳೂರಿನಲ್ಲಿ. ಫ್ರೆಂಡ್, ಈಗ ಆಲ್ಮೋಸ್ಟ್ ಎಲ್ಲ ಕೊಡ್ತೀವಿ ಅಂತ ಆ, ತಿಳಿಸ್ತಾ ಇದ್ದಾರೆ. ಈ ಸಾಕಷ್ಟು ಬ್ಯಾಂಕ್ ಲೋನ್ಗಳೆಲ್ಲ ಈಗ ಪ್ರೊಸೆಸಲ್ಲಿ ನಡೀತಾ ಇದೆ. ರಿಜಿಸ್ಟ್ರೇಷನ್ಗಳು ಸಹ ಇಲ್ಲಿ ಕರೆದಿದ್ದಾರೆ. ಮತ್ತು ಇನ್ನು ಮೂರು ತಿಂಗಳು ನಾಲ್ಕು ತಿಂಗಳು ಒಳಗೆ ನಾವು ನಿಮಗೆ ನಾಲ್ಕು ಸಾವಿರ ಮನೆ ಕೊಡ್ತೀವಿ ಅಂತ ಆ, ಬೆಳಗ್ಗೆನೇ ಸಹ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಮಾತಾಡಲ್ಲ. ಆ, ಏನು ಅಮೌಂಟು ಸಹ ಒಂದು ಲಕ್ಷ ಕಮ್ಮಿ ಮಾಡಿದ್ದೀವಿ. ಆ, ಇವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಆರು ಲಕ್ಷದ ಎಪ್ಪತ್ತು ಸಾವಿರ ಮತ್ತು ಜನರಲ್ಗೆ ಏಳುವರೆ ಸಾವಿರ, ಏಳುವರೆ ಲಕ್ಷ, ಸಾರಿ, ಏಳುವರೆ ಲಕ್ಷ ಮಾಡಿದ್ದೀವಿ ಅಂತ ಡೀಟೇಲ್ಸ್ ನಿಮಗೆಲ್ಲ ವೀಡಿಯೋದಲ್ಲಿ ತಿಳಿಸಿದ್ದೀನಿ ಸಾಕಷ್ಟು ವೀಡಿಯೋಗಳಲ್ಲಿ. ಫ್ರೆಂಡ್, ಈಗ ನೆಕ್ಸ್ಟ್ ಅವ್ರು ತಿಳಿಸ್ತಾ ಇರೋದು, ಬ್ಯಾಂಕ್ಗಳಲ್ಲಿ ಇವ್ರಿಗೆ ಆ, ಯಾಕೆ ಲೋನ್ ಸಿಗ್ತಿಲ್ಲ? ಈಗ ಬ್ಯಾಂಕಲ್ಲಿ ಲೋನ್ ಕೊಡಿಸುವಾಗ ಸಾಕಷ್ಟು ಜನಗಳಿಗೆ ಲೋನ್ ಸಿಗ್ತಿಲ್ಲ ಅಂತ ಒಂದು ಇಲ್ಲಿ ಕಾರಣ ಕೊಟ್ಟಿದ್ದಾರೆ. ಅದು ಪೇಪರ್ನಲ್ಲೂ ಬಂದಿದೆ, ನಿಮಗೆ ಆ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ. ಫ್ರೆಂಡ್, ಅವ್ರು ತೋರಿಸಿರೋ ಪ್ರಕಾರ, ಅವ್ರು ಹೇಳಿರೋ ಪ್ರಕಾರ, ಅರ್ಜಿದಾರರು ಈ ಮನೆ ಆ, ಸೌಲಭ್ಯಕ್ಕೆ, ಅಂದರೆ ಮನೆಗೆ ಮೊಬೈಲ್ ಆಗಿರಲಿ, ವಾಷಿಂಗ್ ಮಿಷಿನ್ ಆಗಿರಲಿ, ಫ್ರಿಡ್ಜ್ಗಳಾಗಿರಲಿ, ಈ ಥರ ಸಣ್ಣ ಪುಟ್ಟ ಆ, ಬ್ಯಾಂಕ್ಗಳಲ್ಲಿ ಲೋನ್ಗಳು ತಗೊಂಡು ಅವರು ಸ ಕಾಲ ಸರಿಯಾಗಿ ಹಣ ಕಟ್ಟಲಾರ್ದೇ ಸಿಬಿಲ್ ಸ್ಕೋರ್ ಕಮ್ಮಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂಬತ್ತು ಪರ್ಸೆಂಟು ಕಮ್ಮಿಗೆ ಆ, ಬಡ್ಡಿ ದರದಲ್ಲಿ ಇವ್ರ ಮನೆ ಲೋನು ಆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಅವರು ಏನಾಯ್ತು, ಇಲ್ಲಿ ಸಣ್ಣ ಪುಟ್ಟ ಏನೋ ವಸ್ತುಗಳು ತಗೊಂಡಿದ್ದಾರೆ. ಈಗ ಆ, ಮನೆ ಎಕ್ಸಾಂಪಲ್ ಮೊಬೈಲ್ ಆಗಿರ್ಬೋದು, ವಾಷಿಂಗ್ ಮಿಷಿನ್, ಫ್ರಿಡ್ಜ್, ಒಟ್ಟಿನಲ್ಲಿ ಸಣ್ಣ ಪುಟ್ಟ ವಸ್ತುಗಳು ತಗೊಂಡು ಸರಿಯಾಗಿ ಕಾಲಮಿತಿ ಸಾಲ ಕಟ್ಟಿಲ್ದಾಗೆ ಸಿಬಿಲ್ ಸ್ಕೋರ್ ಕಮ್ಮಿ ಆಗಿದೆ ಇವರಿಗೆ. ಹಾಗಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವರಿಗೆ ಒಪ್ತಾ ಇಲ್ಲ. ಅಂದರೆ ಸಾಲ ಕೊಡೋಕ್ಕೆ ಇಲ್ಲಿ ಸಿಬಿಲ್ ಸ್ಕೋರ್ ಕಮ್ಮಿ ಇರೋದ್ರಿಂದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವರಿಗೆ ಒಪ್ತಾ ಇಲ್ಲ. ಹಾಗಾಗಿ ಇವರು ಬ್ಯಾಂಕ್ ಲೋನು ಅಷ್ಟು ಪರ್ಸೆಂಟೇಜಲ್ಲಿ ಇವರಿಗೆ ಸಿಗ್ತಾ ಇಲ್ಲ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಆದರೆ ಬೇರೆ ಬ್ಯಾಂಕ್ಗಳಲ್ಲಿ ಆ, ಸಾಲಕ್ಕೆ ಪರ್ಸೆಂಟೇಜ್ ಜಾಸ್ತಿ, ಅಂದರೆ ಒಂದು ಸ್ವಲ್ಪ ಬಡ್ಡಿ ಜಾಸ್ತಿ ಇರುತ್ತೆ. ಇದು ಅರ್ಜಿದಾರರು ಒಪ್ತಿಲ್ಲ. ಹಾಗಾಗಿ ಅವ್ರಿಗೂ ಕಷ್ಟ ಅನ್ನಿಸ್ತಾ ಇದೆ. ಹಾಗಾಗಿ ಇಲ್ಲಿ ನಿಗಮವು ಈ ವಿಚಾರಕ್ಕೆ ಏನು ನಿಗಮವು ಈ ವಿಚಾರಕ್ಕೆ ಏನು ಮಾಡೋಕ್ಕಾಗ್ದೇ ಸ್ಥಿತಿಯಲ್ಲಿದೆ ಹಾಗಾಗಿ ಅಂತ ಇವರು ತಿಳಿಸಿದ್ದಾರೆ. ಅಂದರೆ ಅವರು ಅಲ್ಲಿರೋ ಅಂಥ ಒಬ್ಬರು ಅಧಿಕಾರಿಗಳು ಈ ಪೇಪರಲ್ಲಿ ಕೊಟ್ಟಿದ್ದಾರೆ, ಅವರು ತಿಳಿಸಿದ್ದಾರೆ. ಫ್ರೆಂಡ್, ಏನು ಈ ಏನು ಲೋನ್ಗಳ ಸ ಬಗ್ಗೆಗೆ ಸಿಬಿಲ್ ಸ್ಕೋರ್ ಕಮ್ಮಿ ಇದೆ, ಸಿಬಿಲ್ ಸ್ಕೋರ್ ಕಮ್ಮಿ ಇದೆ. ಹಾಗಾಗಿ ಇಲ್ಲಿ ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಒಪ್ತಾ ಇಲ್ಲ. ಆ, ನಂತರ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇವರಿಗೆ ನಾವು ಲೋನ್ ಕೊಡ್ಸೋಕೆ ಹೋದಾಗ ಬಡ್ಡಿ ದರ ಜಾಸ್ತಿ ಅಂತ ಇಲ್ಲಿ ಅರ್ಜಿದಾರರು ಹೇಳ್ತಾ ಇದ್ದಾರೆ. ಅವರು ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ನಾವು ನಿಗಮದವರು ಅಂದರೆ ಏನು ನಿಗಮದವರು ಇದ್ದಾರೋ ರಾಜೀವ್ ಗಾಂಧಿ ವಸತಿ ನಿಗಮದವರು ಈ ಸಂಬಂಧಕ್ಕೆ ಏನು ಮಾಡೋಕ್ಕಾಗ್ತಾ ಇಲ್ಲ, ನಾವು ಅಂಥ ಪರಿಸ್ಥಿತಿಯಲ್ಲಿ ನಾವು ಸಹ ಇದ್ದೀವಿ ಅಂತ ಇಲ್ಲಿ ಅಲ್ಲಿರೋ ಒಬ್ಬ ಅಧಿಕಾರಿ ಇಲ್ಲಿ ಪೇಪರ್ ನ್ಯೂಸ್ಗೆ ತಿಳಿಸಿದಾರಂತೆ. ಫ್ರೆಂಡ್, ಇಷ್ಟು ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಬೆಳಗ್ಗೆ ವಿಡಿಯೋ ಮಾಡಿರಲಿಲ್ಲ ನಾನು ಈ ವಿಷಯ. ಹಾಗಾಗಿ ಇಲ್ಲಿ ನಾನು ತಿಳಿಸ್ತೀನಿ, ಬ್ಯಾಂಕ್ ಸಂಬಂಧಕ್ಕೆ ಈ ಥರ ಇದೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಟ್ಟಲ್ಲಿ ಮತ್ತೆ ಅವರು ನಿಮಗೂ ಸಹ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಅದು ಏನು ಯಾವ ಪೇಪರ್ ಬಂದಿದೆ ಅಂತ ನಿಮಗೂ ಸಹ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತೀನಿ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ಇಲ್ಲಿ ಬ್ಯಾಂಕು ಸಿವಿಲ್ ಸ್ಕೋರ್ಗಳು ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಬ್ಯಾಂಕ್ ಲೋನ್ಗಳು ಪ್ರಾಬ್ಲಮ್ ಇದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಸರ ಸಪೋರ್ಟ್ ಮಾಡಿ. ಎಲ್ಲ ವಿಷಯಗಳು ಡೀಟೇಲ್ಸು ನಾನು ಸಂಪೂರ್ಣವಾಗಿ ಮುಟ್ತೀನಿ. ಮತ್ತು ಇಲ್ಲೇನೋ ಕಮೆಂಟ್ಗಳು ಜಾ ಬರ್ತಾ ಇದ್ದಾವಲ್ಲ, ಅವು ಖಂಡಿತವಾಗಿ ನಾನು ನಾಳೆ.